ಇವತ್ತಿನ ಗೋಬಿ ಮಂಚೂರಿ ರೆಸಿಪಿಯಲ್ಲಿ ನಾನು ಸಾಸ್ಗಳನ್ನು ಬಳಸದೆ ನೀವು ಹೇಗೆ ಗೋಬಿ ಮಂಚೂರಿಯನ್ನು ಹೆಲ್ದಿಯಾಗಿ ಮನೆಯಲ್ಲಿ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ನೀವು ಹೋಟೆಲಲ್ಲೆಲ್ಲ ಗೋಬಿ ಮಂಚೂರಿ ತಿಂದಿರ್ತಾರ, ಆದರೆ ಏನಂದರೆ ಅವರು ನೀರಲ್ಲಿ ಹಾಕಿ ಈ ಥರ ಹುಳವನ್ನು ತೆಗಿತಾರೋ ಇಲ್ವೋ ಅಂತ ಒಂದು ಡೌಟ್ ಯಾವಾಗಲೂ ಇದ್ದೇ ಇರುತ್ತಲ್ವ. ಹಾಗಾಗಿ ನಾನಿಲ್ಲಿ ಗೋಬಿ ಮಂಚೂರಿಯನ್ನು ಮಾಡಲಿಕ್ಕೆ ಗೋಬಿಯನ್ನು ಚೆನ್ನಾಗಿ ತೊಳೆದುಬಿಟ್ಟು ಉಪ್ಪು ಮತ್ತು ನೀರು ಜೊತೆ ಚೆನ್ನಾಗಿ ಕುದಿ ಬರಿಸ್ತಾ ಇದ್ದೀನಿ. ಎರಡು ನಿಮಿಷ ಈ ಥರ ಕುದಿ ಬರಿಸ್ಬೇಕು. ಹೀಗೆ ಮಾಡೋದ್ರಿಂದ ಏನಾದರೂ ಹುಳ ಇದ್ದರೂ ಕೂಡ ಗೋಬಿಯಲ್ಲಿ ಆಚೆ ಬರುತ್ತೆ. ಅದನ್ನು ನಾನು ಚೆನ್ನಾಗಿ ತೊಳೆದ್ಬಿಟ್ಟು ನಾನು ಡ್ರೈನ್ ಮಾಡಿದ್ದೀನಿ. ಆಮೇಲೆ ನಾವೀಗ ಮಸಾಲೆಗೆ ಇಲ್ಲಿ ಕಾಲು ಕಪ್ಪಿನಷ್ಟು ಮೈದಾವನ್ನು ತಗೋಬೇಕು, ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಕಾರ್ನ್ಫ್ಲವರನ್ನು ತಗೊಂಡು ಒಂದು ಟೇಬಲ್ ಸ್ಪೂನ್ನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟು, ಆಮೇಲೆ ಒಂದು ಟೇಬಲ್ ಸ್ಪೂನ್ನಷ್ಟು ಚಿಲ್ಲಿ ಪೌಡರ್, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಟೀ ಸ್ಪೂನ್ ಪೆಪ್ಪರನ್ನು ಹಾಕ್ಕೊಂಡು ನೀರು ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಈ ಪೇಸ್ಟು ಜಾಸ್ತಿ ದಪ್ಪನೂ ಇರಬಾರ್ದು, ಜಾಸ್ತಿ ತೆಳ್ಳಗೆನೂ ಇರಬಾರ್ದು. ಹಾಗಾಗಿ ನೋಡಿ ನೋಡಿ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಹದಕ್ಕೆ ಬರೋ ತನಕ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಈಗ ನಾನು ಕಾಲಿಫ್ಲವರ್ ನಾನು ಬೇಯಿಸಿಟ್ಟಿದ್ದೆಲ್ಲ ಅದನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕಾಲಿಫ್ಲವರ್ ಮೇಲೆ ಇದು ಮಸಾಲೆ ಚೆನ್ನಾಗಿ ಕೋಟ್ ಆಗಬೇಕು. ಇದನ್ನು ಈಗ ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ನಾನು ಮಸಾಲೆಗೆ ಒಂದು ಇಡೀ ಟೊಮೆಟೊ ದೊಡ್ಡದು ತಗೊಂಡಿದ್ದೀನಿ, ಕಟ್ ಮಾಡಿ ಹಾಕಿದ್ದೀನಿ. ಬ್ಯಾಡಿಗೆ ಚಿಲ್ಲಿ ಮೂರು, ಐದರಿಂದ ಆರು ಎಸಳು ಬೆಳ್ಳುಳ್ಳಿ, ಆಮೇಲೆ ಗ್ರೀನ್ ಚಿಲ್ಲಿಯನ್ನು ಹಾಕ್ಕೊಂಡು ಒಂದು ಇಲ್ಲ ಎರಡು, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕಿ ಮಸಾಲೆನ ಚೆನ್ನಾಗಿ ರುಬ್ಕೊಂಡು ಈ ಮಸಾಲೆಯನ್ನು ಸೈಡಲ್ಲಿ ಇಟ್ಕೊಳ್ಳಿ. ಈಗ ನಾನು ಗೋಬಿಯನ್ನು ಹಾಕಿ ನಾನೀಗ ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಬ್ಯಾಚ್ ವೈಸ್ ಆಗಿ ಫ್ರೈ ಮಾಡಿದರೂ ನೆ ಮಾಡ್ಬೋದು, ಇಲ್ಲ ನೀವು ಈ ಥರ ಒಟ್ಟಿಗೆನೂ ಫ್ರೈ ಮಾಡಿಕೊಂಡು ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಈಗ ಫ್ರೈ ಮಾಡಿದ ಗೋಬಿಗೆ ನಾವು ಮಂಚೂರಿ ಮಾಡಲಿಕ್ಕೆ ಏನು ಮಾಡಬೇಕು, ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಬೇಕು. ಆಮೇಲೆ ಬೆಳ್ಳುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಟ್ಟಿರುವ ಬೆಳ್ಳುಳ್ಳಿಗೆ ಸ್ವಲ್ಪ ನೀರುಳ್ಳಿ, ಒಂದು ಇಡೀ ಈರುಳ್ಳಿಯನ್ನು ಹಾಕಿ ಉಪ್ಪು ಜೊತೆ ಈ ಥರ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಒಂದು ಎರಡು ನಿಮಿಷ ಫ್ರೈ ಆದಮೇಲೆ ನಾನು ಮಸಾಲೆ ರುಬ್ಕೊಂಡಿದ್ದೆಲ್ಲ ಅದನ್ನು ಇದಕ್ಕೆ ಹಾಕ್ಕೊಂಡು ನಾನು ಉಪ್ಪು ಮತ್ತು ಸಕ್ಕರೆಯನ್ನು ಹಾಕ್ಕೋತಾ ಇದ್ದೀನಿ. ಉಪ್ಪು ಎಷ್ಟು ರುಚಿಗೆ ತಕ್ಕಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೊಂಡು ಸಕ್ಕರೆಯನ್ನು ಒಂದು ಟೇಬಲ್ ಸ್ಪೂನಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸಕ್ಕರೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ನಾನು ಒಂದು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ಗೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ತಣ್ಣೀರಲ್ಲಿ ಮಿಕ್ಸ್ ಮಾಡಿಕೊಂಡು ಆ ಪೇಸ್ಟನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ನಿಮಗೆ ದಪ್ಪ ಅಂತ ಅನಿಸಿದ್ರೆ ಸ್ವಲ್ಪ ನೀರು ಹಾಕಿ ಒಂದು ಎರಡು ನಿಮಿಷ ಆದರೂ ಇದು ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಚೆನ್ನಾಗಿ ಬೆಂದ ಮೇಲೇ ನೀವು ಕಾಲಿಫ್ಲವರನ್ನು ಹಾಕೋಬೇಕು. ಕಾಲಿ ಕಾರ್ನ್ಫ್ಲೋರ್ ಹಾಕೋ ಮುಂಚೆ, ಕಾರ್ನ್ಫ್ಲೋರ್ದು ಪೇಸ್ಟ್ ಹಾಕೋ ಮುಂಚೆ ಮಸಾಲೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಿರಬೇಕು ಎರಡರಿಂದ ಮೂರು ನಿಮಿಷ. ಆಮೇಲೆ ಕಾರ್ನ್ಫ್ಲೋರ್ ಪೇಸ್ಟ್ ಹಾಕಿ ಇನ್ನೊಂದು ಎರಡು ನಿಮಿಷ ಫ್ರೈ ಮಾಡಿ, ಫ್ರೈ ಮಾಡಿಟ್ಟಿರುವ ಕಾಲಿಫ್ಲವರನ್ನು ಹಾಕಿ ಕೊತ್ತಂಬರಿ ಸೊಪ್ಪು ಜೊತೆ ನೀವು ಇದನ್ನು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡ್ರೆ ಈಸಿಯಾಗಿರುವಂಥ ಹೆಲ್ದಿಯಾಗಿರುವಂಥ ಗೋಬಿ ಮಂಚೂರಿಯನ್ನು ಮನೆಯಲ್ಲೇ ಮಾಡ್ಕೋಬೋದು.
ಹೊರಗಡೆಯಿಂದ ತರುವಂಥ ಗೋಬಿ ಮಂಚೂರಿ ಆಗಲಿ, ಇಲ್ಲ ಹೋಟೆಲಲ್ಲಾಗಲಿ, ಇಲ್ಲ ನೀವು ಸಾಸ್ಗಳನ್ನು ಬಳಸಿ ಮಾಡೋದ್ರಿಂದ ಹೆಲ್ದಿಯಾಗಿರಲ್ಲ. ಅದಕ್ಕೆ ತುಂಬಾ ಪ್ರಿಸರ್ವೇಟಿವ್ ಹಾಕಿರ್ತಾರೆ, ಹೆಲ್ತ್ ವೈಸ್ಗೆ ಚೆನ್ನಾಗಿರಲ್ಲ. ಆಮೇಲೆ ಮಕ್ಕಳಿಗೂ ಕೂಡ ಕೊಡೋದು ಅದು ಚೆನ್ನಾಗಿರಲ್ಲ. ಸೊ ಹಾಗಾಗಿ ನಿಮಗೆ ಹೆಲ್ದಿ ವರ್ಷನ್ ಗೋಬಿ ಮಂಚೂರಿ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ನನ್ನ ವೀಡಿಯೋನ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.